ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರೈತರು ರೈತರು ವಿಶೇಷವಾಗಿ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಾನು ಒಬ್ಬ ಪಕ್ಕಾ ರೈತ. ನಾನು ನನ್ನ ಹೊಲ್ದಾಗೆ ದುಡಿದು ಊಟ ಮಾಡೋದು. ಏನಪ್ಪ ಈ ವಿಷಯ ಯಾಕೆ ನಾ ಇಷ್ಟೆಲ್ಲ ಹೇಳಕತ್ತೀನಿ ಅಂದ್ರೆ, ರೈತರಿಗೆ ಪ್ರತಿಯೊಂದು ವಿಷಯಗಳಲ್ಲಿ ವಿಷಯ ತಿಳಿಲ್ಲ ಅನ್ನೋದಕ್ಕೆ ನಾನು ಒಂದು ಚಾನಲ್ ಮಾಡಿ, ಅದೇ ನಮ್ಮದು ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್. ಈ ಚಾನಲ್ಗೆ ತಾವು ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೀವು ಎಂಥ ಸಂದರ್ಭದಾಗ ಯಾವುದೇ ರೈತನ ವಿಷಯ ಆಗಿರ್ಬೋದು ಅಥವಾ ನಮ್ಮ ಚಾನಲ್ ಯಾವುದೋ ವಿಷಯ ಆಗಿರ್ಬೋದು, ನಾನು ಎಲ್ಲ ಎಲ್ಲ ಸಂದರ್ಭ ನಿಮ್ಮ ಜೊತೆ ನಿಂತು ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಆಮೇಲೆ ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ, ರೈತರು ಇವರು ಲಿಂಬೆ ಬೆಳೆದಾರ. ಈ ಲಿಂಬೆ ಏನಂದ್ರೆ ಯಾವ ತಳಿ, ಅವರು ಸಣ್ಣ ಲಿಂಬೆ ಹಣ್ಣು ಅವ್ರು ಯಾವ ಥರ ಮಾರ್ಕೆಟ್ ಮಾಡ್ತಾರೆ, ಯಾವ್ಯಾವ ಸಿಗ್ತೈತಿ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಸಿರಾಜುದ್ದೀನ್ ಅಂತೇಳಿ, ಹನುಮಸಾಗರ ಗ್ರಾಮದವನು ನಾನು, ಕುಷ್ಟಗಿ ತಾಲೂಕು.
ಸರ್, ನಿಮ್ಮ ಹೆಸರು ಸರ್? ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನು ಹತ್ತು ಗುಂಟೆ ನಿಂಬೆ ಮಾಡೀನಿ ಸರ್.
ಹತ್ತು ಗುಂಟೆ ಸರ್?
ಹತ್ತು ಗುಂಟೆ ಮತ್ತು ತೊಂಬತ್ತು ಗಿಡಗಳು ಕೂಡಿಸಿದ್ದೀನಿ ಹತ್ತು ಗುಂಟೆಯಲ್ಲಿ.
ಹಾಂ ಸರ್. ತೊಂಬತ್ತು ಗಿಡ ಸರ್.
ಈಗಾಗಲೇ
ಅಂದ್ರೆ ಸರ್ ಸೈಜ್ ಸಾಲಿನ ಸಾಲು, ಗಿಡದ ಗಿಡ ಸರ್.
ಸಾಲಿನಿಂದ ಸಾಲು ನನಗೆ ಪ್ರಾರಂಭದಾಗ ಗೊತ್ತಿರಲಿಲ್ಲ ಸರ್.
ಹಾಂ ಸರ್.
ಹತ್ತು ಫೀಟಿಗೆ ಒಂದು ಗಿಡ ನಾಟಿ ಮಾಡಿಬಿಟ್ಟೆ ನಾನು.
ಹಾಂ ಸರ್.
ಚೌರಸ್ ಹತ್ತು ಫೀಟು, ಸಾಲಿಂದ ಸಾಲಿಗೆ ಹತ್ತು ಫೀಟು, ಸಸಿಯಿಂದ ಸಸಿಗೆ ಹತ್ತು ಫೀಟ್ ಮಾಡಿದೆ.
ಹಾಂ ಸರ್. ಹತ್ತು ಅಂದ್ರೆ ಸಾಲು ಗೊತ್ತಿಲ್ಲದ ಇದಾದ ಸರ್.
ಆದರೆ ಈ ಹಾಂ ಗೊತ್ತಿಲ್ಲದ ಮಾಡಿದೆ. ಈಗ ನನಗೆ ಅನುಭವ ಆಗಿರೋದು ಇದು ಹದಿನೈದು ಫೀಟ್ ಮೇಲ್ಪಟ್ಟಿರ್ಬೇಕು ಸರ್ ಇದು.
ಹದಿನೈದು.
ಹಾಂ, ಆದರೆ ಹತ್ತು ಫೀಟ್ ಮಾಡಿದಂದ್ರೂ ಹತ್ತು ಹಾಂ ಹದ್ ಹದಿನೈದು ಫೀಟ್ ಇರ್ಬೇಕು ಸರ್.
ಹಾಂ ಹಾಂ. ಅಂದ್ರೆ ಸರ್ ಈ ಗಿಡದಿಂದ ಗಿಡ ಹದಿನೈದು ಫೀಟ್ ಇರ್ಬೇಕು ಸರ್. ಹಾಂ ಹಾಂ. ಈಗ ಏನಾಯ್ತು ಸರ್ ನಿಮ್ಗೆ ಅದು?
ನಂದು ಹತ್ತು ಫೀಟಿಗೆ ಒಂದು ಹತ್ತು ಮಾಡಿಬಿಟ್ಟಿದ್ದೀನಿ ನಾನು ಸಮೀಪ.
ಅಂದ್ರೆ ಸಮೀಪ ಆಗಿರೋದ್ರಿಂದ ಗಿಡಗಳ ಅಂಟ್ಕೊಂಡವು ಸರ್.
ಹಾಂ, ಗಿಡದಾಗ ಗಿಡ ಕಲ್ತಾವ, ಆದರೂ ಇಳುವರಿದೇನು ಯಾವುದು ಸಮಸ್ಯೆ ಆಗಿಲ್ಲ ಸರ್.
ಹಾಂ ಸರ್. ಏನು ಸಮಸ್ಯೆ ಆಗಿಲ್ಲ ಸರ್. ಹಾಂ ಸರ್.
ಸಮಸ್ಯೆ ಆಗಿಲ್ಲ. ಈಗ ನನ್ನ ಪ್ರತಿ ಗಿಡನೂ ನಾನು ಒಂದೊಂದು ಸರಿ ಒಂದೊಂದು ಗಿಡದಿಂದ ಲೆಕ್ಕನೂ ಮಾಡಿದ್ದೀನಿ.
ಹ್ಞೂ ಸರ್.
ಪ್ರತಿ ಸೀಸನ್ಗೆ ನನಗೆ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಸಾವಿರ ಕಾಯಿ ಒಂದು ಗಿಡಕ್ಕೆ ಸಿಗ್ತದೆ ರೀ.
ಒಂದು ಗಿಡಕ್ಕೆ ಸರ, ಒಂದು ಗಿಡಕ್ಕೆ ಸರ
ಒಂದು ಗಿಡಕ್ಕೆ ಸಿಗ್ತದೆ. ಹೌದು, ಮೂರರಿಂದ ನಾಲ್ಕು ಸಾವಿರ ಕಾಯಿ ಸಿಗ್ತದೆ.
ನಾಲ್ಕು ಸಾವಿರ ಅಲ್ರಿ ಸರ.
ಅಂದರೆ ಈಗ
ಒಂದು ಗಿಡಕ್ಕೆ ಮೂರರಿಂದ ನಾಲ್ಕು ಸಾವಿರ ಅಂದ್ರೆ ಒಂದು ರೂಪಾಯಿ ಮಾರಿದ್ರೆ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ ಒಂದು ಗಿಡಕ್ಕೆ ರೀ ಸರ್.
ನಾಲ್ಕು ಸಾವಿರ ರೂಪಾಯಿ ಗಿಡ. ಹೌದು ಹೌದು ಹೌದು,
ಒಂದೊಂದು ಸೀಸನಾಗ ರೇಟ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ. ನಾನೆಲ್ಲ ಹತ್ತು ರೂಪಾಯಿ ತನಕ ಒಂದೊಂದು ಕಾಯಿನೂ ಮಾರಾಟ ಮಾಡಿದ್ದೀನಿ ಬೇಸಿಗೆ ಒಳಗೆ.
ಹತ್ತು ರೂಪಾಯಿಕೇನು ಸರ್? ಹಾಂ
ಆದರೆ ಇದು ಇಪ್ಪತ್ತೈದು ವರ್ಷದೊಳಗೆ ಯಾವಾಗಲೂ ನನ್ನ ಕಾಯಿ ಮಾತ್ರ ಒಂದು ರೂಪಾಯಿಗಿಂತ ಕಡಿಮೆ ಮಾಡಿಲ್ಲ.
ಹಾಂ ಸರ್, ಇಪ್ಪತ್ತೈದು ವರ್ಷ ಆಯ್ತು ನೀವು ನಾಟಿ ಮಾಡಿ.
ನಾನು ನಾಟಿ ಮಾಡಿ ಇಪ್ಪತ್ತೈದು ವರ್ಷ ಆಯಿತು.
ಹಾಂ
ಹೆಚ್ಚು ಕಡಿಮೆ ಹದಿನೆಂಟು ವರ್ಷದಿಂದ ಮಾರಾಟ ಮಾಡಾಕ್ತೀನಿ ಸರ್ ನಾನು.
ಹದಿನೈದು. ಹಾಂ
ನಂದು ನೇರ ಮಾರುಕಟ್ಟೆ ಸರ್ ನಾನು.
ಹಾಂ. ಅಂದ್ರೆ ಬರ್ಬೇಕು.
ಅಂದರೆ ನಾನು ಕಾಯಂ ಕಸ್ಟಮರ್ನ ಹಿಡ್ಕೊಂಡ್ಬಿಟ್ಟಿದ್ದೀನಿ, ಅವ್ರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಸರ್. ಹಾಂ ಸರ್.
ಹಿಂಗಾಗಿ ನನ್ನ ಹತ್ರನೇ ಕಾಯಂ ಒಯ್ತಾರೆ ಅವರು.
ಹ್ಞೂ ಸರ್.
ಹಿಂಗಾಗಿ ನನಗೆ ಮಾರ್ಕೆಟಿನ ಸಮಸ್ಯೆ ಬಂದಿಲ್ಲ.
ಮನೆಗೆ ಅಂದ್ರೆ ಅವ್ರಿಗೆ ಕಾಯಂ ಬರ್ತಾರೆ ಸರ್. ಇರೋದು ಸ್ವಲ್ಪವಲ್ಲ ಸರ್, ಆ ಎಂಟೇ ಗುಂಟೆ.
ಕಾಯಂ ಬರ್ತಾರೆ ಸರ್. ಹಾಂ ಹೌದು.
ಹಾಂ ಸರ್, ತಳಿ ಯಾವ್ದು ಸರ್ ಇದು?
ಹಿಂಗಾಗಿ ಒಂದು ಎರಡು ಜನ ಕುಂತು ಮಾ ಸರ್ ಇದು ಕಾಗಜಿ ಅಂತೇಳಿ ನಾಟಿ ತಳಿ ಇದು.
ಕಾಗಜಿ ನಾಟಿ ತಳಿ ರೀ.
ಹಾಂ, ನಾಟಿ ಕಾಗಜಿ ಜವಾರಿ ತಳಿ ಇದು.
ಹಾಂ ಹಾಂ ಹಾಂ
ಆದರೆ ಇದಕ್ಕೆ ಬಹಳಷ್ಟು ಹೆಸರಿನಿಂದ ಕರೀತಾರೆ.
ಹಾಂ ಹಾಂ. ಏನೇನು ಯಾವ ಸರ್?
ಶರ್ಬತಿ ನಿಂಬು ಅಂತಾರೆ ಸರ್ ಇದಕ್ಕೆ. ಶರ್ಬತಿ ನಿಂಬು ಅಂತಾರೆ ಹಿಂದಿ ಒಳಗೆ.
ಹಾಂ
ಅಂದರೆ ಇದರಲ್ಲಿ ರಸ ಭಾಳ ಇರ್ತದೆ.
ಹಾಂ ಹಾಂ
ಆಮೇಲೆ ಇದ್ರ ತೊಗಟಿ ಭಾಳ ತೆಳುವಾಗಿರ್ತದೆ, ಸುವಾಸನೆ ಭಾಳ ಇರ್ತದೆ.
ಹಾಂ ಹಾಂ
ಹ್ಞೂ, ಹಿಂಗಾಗಿ ಅದಕ್ಕೆ ಕಾಗಜಿ ಮತ್ತು ಶರ್ಬತಿ ತಳಿ ಅಂತ ಕರೀತಾರೆ ಸರ್.
ಹಾಂ ಹಾಂ.
ಆಮೇಲೆ ಬಾರಾಮಾಸಿ ತಳಿ ಅಂತಲೂ ಕರೀತಾರೆ. ಅಂದರೆ ಬಾರಾಮಾಸಿ ಅಂತಂದರೆ ವರ್ಷದ ಹನ್ನೆರಡು ತಿಂಗಳನ್ನು ಕಾಯಿ ಬಿಡ್ತಿರ್ತದೆ ಇದು.
ಹ್ಞೂ ಬರ. ಹ್ಞೂ, ವರ್ಷ ಪೂರ್ತಿ ಸರ್ ಕಾಯಿದೆ.
ವರ್ಷ ಪೂರ್ತಿ ಕಾಯಿ ಇರ್ತದೆ.
ಹಾಂ ಹಾಂ
ಮುಂದೆ ಕಾಯಿ ಇರ್ತದೆ, ಹಿಂದೆ ಹೂವು ಇರ್ತದೆ, ಹಣ್ಣು ಇರ್ತದೆ, ಎಲ್ಲದೂ ನಮ್ಗೆ ಯಾವಾಗಲೂ ಸಿಗ್ತದೆ.
ಹಾಂ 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 ಹಾಂ.
ಹಿಂಗಾಗಿ ಇದಕ್ಕೆ ಬಾರಾಮಾಸಿ ಅಂತ ಹಿಂದಿ ಒಳಗೆ ಕರೀತಾರೆ, ಶರ್ಬತಿ ನಿಂಬು ಅಂತಾರೆ ಸರ್.
ಹ್ಞೂ ಸರ್.
ಹಿಂಗಾಗಿ ಹನ್ನೆರಡು ತಿಂಗಳು ಇರೋದ್ರಿಂದ ಬಾರಾಮಾಸಿ ಅಂತ ಅಂತ ಕರ್ತಾರೆ.
ಬಾರಾಮಾಸಿ ಅಂದರೆ ಹಿಂದಿ ಒಳಗೆ ಬಾರ ಮಾಸಿ ಅಂದರೆ ತಿಂಗಳು, ಬಾರ ಅಂದರೆ ಹನ್ನೆರಡು, ಹಿಂಗಾಗಿ ಬಾರಾಮಾಸಿ ಅಂತ ಕರೀತಾರೆ ಸರ್ ಇದಕ್ಕೆ.
ಹ್ಮ್ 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 ಹ್ಮ್
ಕನ್ನಡದೊಳಗೆ ಕಾಗಜಿ ತಳಿ ಅಂತಾರೆ, ಕಾಗಜಿ.
ಕಾಗಜಿ ಸರ್, ಇದ್ರ ವಿಶೇಷ ಏನು ಸರ್? ನಿಮ್ಗೆ ಯಾವ ಥರ ಲಾಭ ಕೊಡುತ್ತೆ? ವರ್ಷಕ್ಕೆ ಎಷ್ಟು ಎಂಟು ಗುಂಟೆದ ಎಷ್ಟು ಲಾಭ ತೊಗೊಂತೀರಿ?
ಈಗ ನಂದು ಹತ್ತು ಗುಂಟೆ ಹೊಲ ಸರ್ ಇದು.
ಹ್ಮ್
ನಂದು ನೇರ ಮಾರುಕಟ್ಟೆ ಆಗಿರೋದ್ರಿಂದ ಪ್ರತಿ ಕಾಯಿನೂ ಒಂದು ರೂಪಾಯಿಗಿಂತ ಕಡಿಮೆ ಮಾರಿಲ್ಲ.
ಹ್ಮ್ ಹ್ಮ್
ನನಗೆ ಪ್ರತಿ ವರ್ಷ ಸರಾಸರಿ ನಾಲ್ಕು ಲಕ್ಷ ರೂಪಾಯಿ ಆದಾಯ ಸಿಗ್ತದೆ.
ಹ್ಮ್
ಅಂದರೆ ತಿಂಗಳ ಲೆಕ್ಕಕ್ಕೆ ನಾನು ಲೆಕ್ಕ ಮಾಡಿದಾಗ ಹಾಂ ಹತ್ತು ಗುಂಟೆ ಹಾಂ
ಎಂಟು ಗುಂಟೆ ಹೊಲ್ದಾಗ ರೀ, ಹತ್ತು ಗುಂಟೆ ಹೊಲ್ದಲ್ಲಿ ಸರ್ ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಆಗದ.
ನಾಲ್ಕು ಲಕ್ಷ ರೂಪಾಯಿ ನಿವ್ವಳ ಇನ್ನೂ ಹೆಚ್ಚು ಸಿಗ್ತದೆ ಸರ್. ನಾನು ಅಲ್ಲಿಗೆ ಟಾರ್ಗೆಟ್ ಅಷ್ಟಂತೂ ಸಿಗ್ತದೆ ಸರ್ ನನಗೆ.
ಹ್ಮ್ ಹ್ಮ್
ಅಂದರೆ ಈಗ ನನಗೆ ಹೆಂಗಾಗ್ತದೆ ಅಂದರೆ ಪ್ರತಿಯೊಂದು ಒಂದು ಕಾಯಿ ಒಂದು ರೂಪಾಯಿಗೆ ಒಂದು ಮಾರಾಟ ಮಾಡ್ತೀನಿ.
ಹ್ಮ್ ಹ್ಮ್
ಈಗ ಸೀಸನು ಈಗ ಆ್ಯಕ್ಚುಲಿ ಹೊರಗಡೆ ಏನಿರ್ತದೆ ರೀ, ಐವತ್ತು ಅರವತ್ತು ವರ್ಷಕ್ಕೆ ಒಂದು ಕಾಯಿನೂ ಮಾರಾಟ ಆಗ್ತದೆ. ಆ ಸಂದರ್ಭದೊಳಗೆ ನಾನು ನೇರ ಮಾರುಕಟ್ಟೆ ಇರೋದ್ರಿಂದ, ನಾನು ಖಾಯಂ ಕಸ್ಟಮರ್ ಇರೋದ್ರಿಂದ ಒಂದು ರೂಪಾಯಿ ಫಿಕ್ಸ್ ಇದೆ ಅವರಿಗೆ.
ಹ್ಮ್ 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 ಒಂದು ಲಕ್ಷ ಸರ್.
ಹಾಂ ಆಮೇಲೆ
ಈಗ ಭಾಳಷ್ಟು ರೈತರು ಏನು ಕೇಳ್ತಾರಂದ್ರ, ಸಸಿ ಎಲ್ಲಿಂದ ತಂದ್ರು, ಸಸಿ ಸಿಗ್ತಾವ, ಇಂಥ ಪ್ರಶ್ನೆಗಳು ಕೇಳ್ತಾರೆ ಸರ್.
ಹಾಂ ಹಾಂ
ಏನಾದ್ರು ನೀವು ಸಸಿ ಎಲ್ಲಿಂದ ತಂದ್ರಿ, ನೀವು ಸಸಿ ಏನಾದ್ರು ಕೊಡ್ತೀರಾ?
ನಾನು ಮುಂಚೆ ಎಲ್ಲ ಬೇರೆ ಕಡೆಯಿಂದ ತಂದಂಥ ಸಸಿ ಸರ್ ಇದು.
ಹ್ಮ್
ಅಂದರೆ ಇಲ್ಲೇ ಒಬ್ಬರು ನರ್ಸರಿ ಮಾಡಿದ್ರು, ಅವ್ರ ಸಸಿ ಅವ್ರ ಕಡೆಯಿಂದ ಇದು ಕಾಗಜಿ ತಳಿ ತಂದು ನಾಟಿ ಮಾಡಿದೆ.
ಹ್ಮ್
ಇತ್ತೀಚೆಗೆ ನಂದು ವಿಚಾರ ಇದೆ, ಭಾಳಷ್ಟು ಜನ ಇದನ್ನು ಆಸಕ್ತಿಯಿಂದ ಕೇಳ್ತಾ ಇರೋದ್ರಿಂದ, ನನ್ನ ತೋಟ ಹಳೇದಾಗಿರೋದ್ರಿಂದ ಇದು ಈಗ ಸಸಿ ಮಾಡಲಿಕ್ಕೆ ಯೋಗ್ಯ ಇದೆ ಇದ್ರ ಬೀಜ.
ಹ್ಮ್ ಹ್ಮ್
ಯಾಕಂದರೆ ಯಾವಾಗಲೂ ಬಲ್ತ ಸಸಿಗಳಿಂದ ಬಲ್ತ ಗಿಡಗಳಿಂದ ಬೀಜಗಳನ್ನು ಆಯ್ಕೆ ಮಾಡ್ಕೋಬೇಕು,
ಸರ್, ಬಲ್ತ ಸಸಿಗಳಿಂದ ಗಿಡಗಳಿಂದ
ಅಥವಾ ಬಲ್ತ ಗಿಡಗಳಿಂದ ಹ್ಞೂ ಅಂಥ ಬೀಜಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಮುಂದೆ ಅದರ ಇಳುವರಿ ಪ್ರಮಾಣನೂ ಚೆನ್ನಾಗಿರ್ತದೆ, ಹಾಂ ಅದರ ಆಯುಷ್ಯನೂ ಚೆನ್ನಾಗಿರುತ್ತೆ ಅಂತ ಬಲ್ಲವರು ಹೇಳ್ತಾರೆ ಹಿರಿಯರು.
ಚೆನ್ನಾಗಿರುತ್ತೆ ಸರ್. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಾನು ಈ ವರ್ಷದಿಂದ ಸಸಿಗಳನ್ನ ನಾನೇ ಖುದ್ದು ತಯಾರು ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ.
ಹ್ಮ್ ಹ್ಮ್ ಸರ್, ಇವಕ್ಕೇನು ಗ್ರಾಫ್ಟ್ ಇದು ಮಾಡ್ತೀರಲ್ಲ ನೀವೇನಾದ್ರು ಬದನೆ ಸಸಿ ಟೈಪ್ ಇದನ್ನ ಏನಾದ್ರು ಮಾಡ್ತೀರಾ?
ಇಲ್ಲ, ಆ ಥರ ಮಾಡಿದ್ರೆ ಏನಾಗ್ತದೆ ಅಂದ್ರೆ, ಆ ಥರ ಮಾಡೋ ಪದ್ಧತಿನೂ ಇದೆ.
ಹ್ಮ್
ಬಟ್ ಹಂಗೆ ಮಾಡಿದಾಗ ನಾನು ಬೇರೆ ಕಡೆ ಬಹಳಷ್ಟು ಕಡೆ ನಾನು ಕರಿತಾ ಇರೋದ್ರಿಂದ, ನಿಂಬೆ ಒಳಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಭಾಳ ಜನ ಕರೀತಾರೆ.
ಹ್ಮ್ ಹ್ಮ್
ಅಲ್ಲಿ ಗೂಟಿ ಕಟ್ಟಿದ ಸಸಿಗಳು, ಕ್ಲೋನಿಂಗ್ ಪದ್ಧತಿ ಒಳಗೆ ತಯಾರು ಮಾಡಿದಂಥ ಸಸಿಗಳನ್ನ ನಾಟಿ ಮಾಡಿದ್ದು ನೋಡಿದ್ವಿ.
ಹ್ಮ್
ಈ ಇದರ ಆಯುಷ್ಯಕ್ಕೆ ಅದರ ಆಯುಷ್ಯಕ್ಕೆ ಹೋಲಿಕೆ ಮಾಡಿದಾಗ ಇದು ಹೆಚ್ಚು ಕಡಿಮೆ ನಾನು ನಂದು ಇಪ್ಪತ್ತೈದು ವರ್ಷ ಆಯಿತು.
ಹ್ಮ್ ಹ್ಮ್
ನಮ್ಮ ಅನುಭವಿಕರು ಹೇಳೋ ಪ್ರಕಾರ ನಲವತ್ತು ವರ್ಷದ ತನಕ ಇರ್ತದೆ ಜೀವಂತ ಈ ಗಿಡ, ಬೀಜದಿಂದ ಹುಟ್ಟಿದ್ದು ನಲವತ್ತು ವರ್ಷದ ತನಕ ಇರ್ತದೆ.
ಹ್ಮ್ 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 ಎಷ್ಟು ವರ್ಷ ಸರ್?
ಈಗ ಆಲ್ರೆಡಿ ಉದಾಹರಣೆಗೆ ನಾವು ಒಂದು ತಲೆಮಾರು ಅಂದ್ರೆ ಅಡ್ಡಿ ಇಲ್ಲ.
ಹಾಂ, ಒಂದು ಒಂದು ತಲೆಮಾರು ಅನ್ಕೊಂಬಿಡೋಣ ಸರ್.
ಈಗ ನನ್ನ ಸ್ನೇಹಿತರು ನಿಂಬೆ ನಿಂಬರಿಗೆ ಅಂತ ಒಬ್ಬರು ಇದ್ದಾರೆ, ರಾಜಶೇಖರ್ ನಿಂಬರಿಗೆ ಅಂತ.
ಹ್ಮ್ ಹ್ಮ್
ಅವ್ರು ನಲವತ್ತು ವರ್ಷ ದಾಟಿಬಿಟ್ಟವ್ರೆ ಗಿಡ, ಎಪ್ಪತ್ತು ಗಿಡ ಅದು ನಲವತ್ತು ವರ್ಷ ದಾಟ್ಯಾವ.
ಹ್ಮ್ ಹ್ಮ್ ನಲ್ವತ್ತು ವರ್ಷ ದಾಟೇ ಬಿಟ್ಟವು ಎಪ್ಪತ್ತು ಗಿಡ ರೀ.
ಹ್ಞೂ ಏನು ಹಿಂಗಾಗಿ ಬೀಜದಿಂದ ಹುಟ್ಟಿದ್ದಾದರೆ ನಲವತ್ತು ವರ್ಷ ಇರ್ತದೆ ರೀ.
ಹ್ಮ್ ಹ್ಮ್
ಅದೇ ಗುಟ್ಟಿ ಕಟ್ಟಿದ ಸಸಿಗಳಾದರೆ ಎಂಟರಿಂದ ಹತ್ತು ವರ್ಷದಾಗ ತನ್ನ ಜೀವನ ಮುಗಿಸಿಬಿಡುತ್ತೆ.
ಹ್ಮ್
ಯಾವಾಗಲೂ ನಾವು ನಿಂಬೆ ನಾಟಿ ಮಾಡೋರು ಏನು ಮಾಡ್ಬೇಕಂದ್ರೆ ಬೀಜದಿಂದ ತ ಹುಟ್ಟಿದ ತಳಿಗಳನ್ನೇ ಆಯ್ಕೆ ಮಾಡ್ಕೊಳ್ಳೋದು ಭಾಳ ಸೂಕ್ತ ಸರ್.
ಹ್ಮ್ ಬೀಜದಿಂದ ಹುಟ್ಟಿದ್ದಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಸರ್.
ಏನು ಬೀಜದಿಂದ ಹುಟ್ಟಿದ್ದನ್ನೇ ಆಯ್ಕೆ ಮಾಡ್ಕೋಬೇಕು.
ಸರ್ ಸರ್ ನೀವು ಸಸಿ ಮಾಡಿದ್ರೆ ನೀವು ಹೆಂಗ್ ಸಸಿ ಮಾರಾಟ ಮಾಡ್ಬೋದು?
ಯಾಕಂದ್ರೆ ಇವತ್ತು ಸರ್, ಇದು ಸಸಿ ತನ್ನ ಜ ಸಸಿಯ ಒಂದು ಹೈಟಿನ ಮೇಲೆ ತನ್ನ ಟೈಮ್ ಏನು ತಗೊ ನಮ್ಮ ಹತ್ರ ತೊಗೊಂಡು ಅದರ ಆಧಾರದ ಮೇಲೆ ರೇಟ್. ಮಿನಿಮಮ್ ನಾವು ಒಬ್ಬ ರೈತ ಸಸಿ ತಯಾರು ಮಾಡಿದಾದ್ರೆ ಅದರ ಖರ್ಚು ವೆಚ್ಚ ಎಲ್ಲ ಲೆಕ್ಕ ಮಾಡಿದರೆ ಐವತ್ತು ರೂಪಾಯಿಗಿಂತ ಕಡಿಮೆ ಮಾಡಿದರೆ ಅವನಿಗೆ ಲಾಸ್ ಆಗ್ತದೆ.
ಹ್ಞೂ ಲಾಸ್ ಆಗುತ್ತೆ.
ಲಾಸ್ ಐವತ್ತು ರೂಪಾಯಿ ಮೇಲ್ಪಟ್ಟೆ ಮಾಡಬೇಕು.
ಐವತ್ತು ರೂಪಾಯಿ ಒಂದು ಸಸಿಗೆ ಐವತ್ತು ರೂಪಾಯಿ ಮೇಲೆ.
ಹಾಂ, ಒಂದು ಸಸಿ ಐವತ್ತು ರೂಪಾಯಿ ಮೇಲ್ಪಟ್ಟು ಮಾಡ್ಬೇಕು ಸರ್.
ಸರ್, ಇದು ಸ- ಬೀಜ ಹಾಕಿಂದ ಎಷ್ಟು ದಿನ ಕುಟ್ಟುಬೋದು?
ಇದು ಬೀಜ ಹಾಕಿದ ಮೇಲೆ ಒಂದು ತಿಂಗಳಕ್ಕೆ ನಾಟ್ತದೆ.
ಹ್ಞೂ
ಆಮೇಲೆ ಇದನ್ನು ಬೀಜ ಯಾವ ಥರ ಹಾಕ್ಬೇಕಂದ್ರೆ ಈಗ ಒಳ್ಳೆ ಹಣ್ಣುಗಳನ್ನ ಆರಿಸ್ಕೋಬೇಕು.
ಹ್ಞೂ ಹ್ಞೂ ಸರ್.
ಆರಿಸ್ಕೊಂಡು ಎಲ್ಲ ಬೀಜ ತೆಗಿಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಬೂದಿ ಒಳಗೆ ನಾವು ಅದನ್ನು ಇದು ಮಾಡಿಕೊಂಡು ಅದೇ ವಾರದೊಳಗಡೆ ನಾವು ಭೂಮಿಗೆ ಹಾಕ್ಬೇಕು.
ಹ್ಞೂ
ಇಲ್ಲ ನಾವು ಲೇಟ್ ಮಾಡಿದಾಗೆಲ್ಲ ಜರ್ಮಿನೇಷನ್ ಪವರ್ ಕಳ್ಕೊತದೆ ಕಳ್ಕೊತದೆ.
ಕಳ್ಕೊಂತೈತೆ. ಅಂದ್ರೆ ಅದೇ ನಾವು ಯಾವಾಗ ಬೀಜ
ಹ್ಞೂ ನಾವು ಬೀಜ ನಾವು ಆಯ್ಕೆ ಮಾಡ್ಕೊಂಡ್ವಿ ಹಣ್ಣನ್ನು, ಇದು ಕೊಯ್ದು ಒಂದು ವಾರದೊಳಗಾಗಿ ಭೂಮಿಗೆ ಹಾಕ್ಬೇಕು.
ಹ್ಞೂ ಹಾಕಿ
ಹಾಕಿದಾಗ ಇದು ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಮೊಳಕೆಗಳು ಪ್ರಾರಂಭ ಆಗ್ತದೆ.
ಹ್ಞೂ
ನಾವು ಬೆಡ್ಗೆ ಹಾಕೊಳ್ಳೋದು ಭಾಳ ಸೂಕ್ತ.
ಹ್ಞೂ ಬೆಡ್ಡಿಗೆ ಹಾಕೋದು ಸರ್.
ಇದನ್ನು ಬೆಡ್ಗೆ ಹಾಕೋಬೇಕು ಸೂಕ್ತ.
ಹಾಂ, ಬೆಡ್ಡಿಗೆ ಹಾಕಿ ಸರ್, ಆಮೇಲೆ ನಾವು ಪಾಕೆಟ್ಗೆ ಹಾಕ್ಬೇಕಾ?
ಅಂದರೆ ಒಂದು ಆಮೇಲೆ ಅದನ್ನ ಕಿತ್ತಿ ಇಷ್ಟಿಷ್ಟು ಏನು ಬಂದಿರ್ತದೆ ಒಂದು ಒಂದೊಂದು ಇಂಚ್ ಎರಡು ಇಂಚು ಆ ಸಸಿಗಳನ್ನ ಕಿತ್ತಿ ಪ್ಯಾಕೆಟ್ಗೆ ಹಾಕೋದು.
ಹಾಂ ಹಾಂ ಪಾಕೆಟ್ಗೆ ಹಾಕಿ.
ಹಾಂ, ಅಂದರೆ ನಮಗೆ ಸಕ್ಸಸ್ ಆಗ್ತದೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಇಲ್ಲಿ ಭಾಳಷ್ಟು ನಾವು ಜನ ಏನು ಮಾಡ್ತಾರೆ, ಎರಡೆರಡು ಮೂರು ಮೂರು ಬೀಜ ಹಾಕಿ ಪ್ಯಾಕೆಟ್ಗೆ ಹಾಕ್ಕೊಂಡು ಅಲ್ಲಿಂದ ಕಿತ್ತಿ ಮತ್ತೆ ಟ್ರಾನ್ಸ್ಫರ್ ಮಾಡೋದು, ಅಥವಾ ಒಂದೊಂದು ಪ್ಯಾಕೆಟ್ಗೆ ಒಂದೊಂದು ಬೀಜ ಬಿಡೋದು, ಅಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಬರ್ತದೆ.
ಹಾಂ ಖರ್ಚು ಜಾಸ್ತಿ ಆಗುತ್ತೆ.
ಹಿಂಗಾಗಿ ನಾವು ಬೆಡ್ಡಿಗೆ ಹಾಕ್ಕೊಂಬಿಟ್ರೆ ಅಲ್ಲಿ ನಮಗೆ ಬಂದ ತಕ್ಷಣ ಒಂದೊಂದು ಪ್ಯಾಕೆಟ್ಗೆ ಒಂದೊಂದು ಸಸಿ ಹಾಕ್ಕೊಂಡ್ರೆ ಸಸಿ ಮಾಡೋವನಿಗೆ ಅಲ್ಲಿ ಸ್ವಲ್ಪ ಖರ್ಚು ಉಳಿತಾಯ ಆಗ್ತದೆ ಆ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೆಲ್ದಿಯಾಗಿಯೂ ಬರ್ತದೆ ಸಸಿ.
ಹ್ಞೂ ಸರ್, ನೀವು ಒಂದು ವಿಶೇಷ ಏನೋ ಇಳುವರಿ ಬ ಬ- ಬರ್ಬೇಕಪ್ಪ ಅಂದ್ರೆ ಏನು ಪ್ಲಾನ್ ಮಾಡ್ತೀರಿ ಸರ್?
ನಾವು ಏನು ಮಾಡ್ತೀವಿ ಸರ್, ಇಳುವರಿ ಜಾಸ್ತಿ ಬರ್ಬೇಕಂತಂದರೆ ಪ್ರತಿ ವರ್ಷ ಬಡ್ಡ್ಯಾಗ ಮಳೆ ಬಡಿತೀವಿ, ಕಬ್ಬಿಣದ ಮಳೆ ಹೊಡಿತೀವಿ.
ಹ್ಞೂ ಹ್ಞೂ ಸರ್. ಕಬ್ಬಿಣ ಮಳೆ ಹೊಡ್ತಾರೆ ಸರ್.
ಕಬ್ಬಿಣದ ಮಳೆ ನನಗೆ ಗೊತ್ತಾಗಿರೋದು ಕಬ್ಬಿಣದ ಮಳೆ ಹೊಡೆಯೋದ್ರಿಂದ ಬಂಜೆ ಗಿಡಗಳಿದ್ದರೂ ಸಹ ಕಾಯಿ ಬೀಳಾರ್ದ ನಾವೇನು ಆಡು ಭಾಷೆ ಒಳಗೆ ಗೋಟು ಗಿಡ ಅಂತೀವಿ, ಆ ಗಿಡನೂ ನಮಗೆ ಕಾಯಿ ಬೀಳ್ತದೆ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಕಾಯಿ ಬಿಡುತ್ತೆ.
ಹೌದು, ಇದು ನನಗೆ ಅನುಭವನೂ ಆಗಿದೆ.
ಹ್ಞೂ
ಭಾಳಷ್ಟು ಕಡೆ ಕರೀತಾರೆ ಗೋಟು ಗಿಡಗಳಿಗೆ ನಾನು ಕಾಯಿ ಬರ್ಸಿದ್ದೀನಿ.
ಹ್ಞೂ ಸರ್, ಆ ಥರ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಯಾವ ಥರ ಸಲಹೆ ಕೊಡ್ತೀರಿ ಸರ್?
ಹ್ಞೂ ಅಲ್ಲಿ ಹೋಗಿ ನಾನೇನು ನಮ್ಮ ಬೆಳೆಗಳ ಮೇಲೆ ಏನು ನಾನು ಉಪಯೋಗ ಮಾಡ್ತೀನಿ ಗೊಬ್ಬರಗಳನ್ನು.
ಪ್ರಯೋಗ ಮಾಡ್ರಿ.
ಗೊಬ್ಬರ ಅಂದರೆ ನಾನು ಯಾವುದು ಸರ್ಕಾರಿ ಗೊಬ್ಬರ ಆಗಲಿ ಸೇಂದ್ರಿಯ ಗೊಬ್ಬರ ಉಪಯೋಗ ಮಾಡೋದು, ಜೀವಾಮೃತ ಉಪಯೋಗ ಮಾಡ್ತೀನಿ.
ಹ್ಞೂ
ಅದನ್ನು ಬಿಟ್ಟರೆ ಗೋಕೃಪಾಮೃತ ಎಲ್ಲ ಉಪಯೋಗ ಮಾಡ್ತೀನಿ. ಇವಷ್ಟೇ ಹೊಡೆದ್ರೆ ಸಾಕು ಸರ್ ನಮ್ಮ ನಿಂಬೆಗೆ. ನಮ್ಮ ನಿಂಬೆಗೆ ವಿಶೇಷವಾಗಿ ನೀರು ಒಂದರಿಂದ ಸಾಕು, ನಮ್ಮನ್ನು ಬೆಳೆಸಿಬಿಡ್ತದೆ, ಬದುಕಿಸ್ತದೆ.
ಹ್ಞೂ ಹ್ಞೂ
ಹೀಗಾಗಿ ನಾನು ನನ್ನ ಗಿಡಗಳಿಗೇನು ನಾನು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದೇನೆ ಅವನ್ನ ನಮ್ಮ ಬೇರೆ ತೋ ರೈತರೇನು ಕರೆದಿರ್ತಾರೆ ಅವ್ರಿಗೆ ಅದನ್ನೇ ಅಲ್ಲಿ ಮಾಡ್ಲಿಕ್ಕೆ ಹೇಳ್ತೀನಿ ಸರ್.
ಹ್ಞೂ ಹ್ಞೂ
ಹೀಗಾಗಿ ಅದು ಸಕ್ಸಸ್ಸೂ ಆಗಿದ್ದು,
ಹ್ಞೂ ಸಕ್ಸಸ್ ಆಗೈತೆ ಸರ್.
ಸಕ್ಸಸ್ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್.
ಸರ್, ಮಳೆ ಎಲ್ಲಿಂದ ಹೆಂಗೆ ಹೊಡಿತೀರಿ ಸರ್?
ಈಗ ನಾವು ಯಾವಾಗಲೂ ಈ ಭೂಮಿ ಏನಿದೆ ನೋಡಿ, ಈ ಭೂಮಿಯಿಂದ ನಾಲ್ಕು ಅಡಿ ನಾಲ್ಕು ಇಂಚು ಹೈಟಿನ ಮೇಲೆ ಬಿಡ್ತೀವಿ.
ಹ್ಞೂ ಹ್ಞೂ
ಇಷ್ಟು ಬಿಟ್ಟು ಈ ಭಾಗಕ್ಕೆ ಒಂದು ಮೊಳೆ ಹೊಡೆದು ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕಬ್ಬಿಣದ ಹೊಡೆ ಅದು ತುಂಬು ನೆಲಕ್ಕೆ ಹೋಗುವವರೆಗೂ ಸಾಫ್ ಮಾಡಬೇಕು.
ಹ್ಞೂ ಸಾಕು.
ಹ್ಞೂ ಸಾಫ್ ಮಾಡೋದ್ರಿಂದ ಅದು ಮುಂದಿನ ವರ್ಷ ಅದು ಚರ್ಮ ಮುಚ್ಕೊಂಡ್ಬಿಡ್ತದೆ ಮುಚ್ಕೊಂಡ್ಬಿಡ್ತದೆ.
ಹ್ಞೂ ಹ್ಞೂ ಮುಚ್ಚಿ ಹ್ಞೂ
ಅದು ಮೊಳೆ ಹೊಡೆದು ಇಪ್ಪತ್ತು ದಿನಕ್ಕೇ ನಿಮ್ಮ ಗೊಡ್ಡ ಗಿಡ ಇದ್ದರು
ಹ್ಞೂ
ಅದು ಹೂ ಬೀಳಕ್ಕೆ ಶುರು ಆಗಿಬಿಡ್ತದೆ.
ಹಾಂ ಹಾಂ
ಆಮೇಲೆ ಹೂ ಉದುರಂಗಿಲ್ಲ.
ಹಾಂ ಹಾಂ ಹೂ ಉದುರಂಗಿಲ್ಲ ಕಾಯಿ ಆಗತ್ತೆ ಸರ್.
ಹಾಂ, ಎಲ್ಲ ಕಾಯಿ ಆಗಿಬಿಡ್ತವೆ, ಕಾಯಿ ಆಗಿಬಿಡ್ತವೆ.
ಸರ್ ಅದು ಯಾವುದು ಈ ಥರ ನಾವು ನೀವು ಏನಂದ್ರಿ ಸರ, ಇದಕ್ಕೆ ಬಿಡ್ಲಾರ್ದ ಗೊಡ್ಡ ಗಿಡನೂ ಬರ್ತಂತ ಒಂದು ಸರ್ ನನಗೇನಂದ್ರೆ ಇದು ಬರೀ ಆ, ಆ, ಲಿಂಬೆ ಗಿಡಕ್ಕೆ ಅಷ್ಟೇ ಯೂಸ್ ಮಾಡ್ಬೋದಾ ಅಥವಾ ಬೇರೆ ಬೇರೆ?
ಹೌದು. ಈಗ ನಾನು ಎರಡರ ಮೇಲೆ ಪ್ರಯೋಗ ಮಾಡೇನಿ ಸರ್.
ಹ್ಞೂ
ನಮ್ಮ ಸ್ನೇಹಿತನ ತೋಟ ಇಲ್ಲೇ ಪಕ್ಕದಲ್ಲಿ ಮಾವು ಬೇನಿಷಾ ತಳಿ ಅದು.
ಹ್ಞೂ ಹ್ಞೂ
ಅವ್ರಿಗೆ ಒಂದು ಇಪ್ಪತ್ತು ಗಿಡಕ್ಕೆ ಹೊಡೆದು ನೋಡಿದ್ವಿ.
ಹ್ಞೂ ಸರ್.
ಇಪ್ಪತ್ತು ಗಿಡಕ್ಕೆ ಹದಿನೆಂಟು ಟನ್ ಬಂದಿತ್ತು ಸರ್ ಮಾವು ಮಾವು ಸಕ್ಸಸ್ ಆಗಿ.
ಮಾವುನು ಸಕ್ಸಸ್ ಆಗ್ಯದ ಸರ್. ಹಾಂ ಸರ್, ಮತ್ತೆ ಸರ್?
ಇನ್ನು ಎಪ್ಪತ್ತು ಗಿಡಕ್ಕೂ ಹೊಡೆದಿರಲಿಲ್ಲ, ಅದರ ಸಮ ಅದು ಬರಲಿಲ್ಲ.
ಹಾಂ ಹ್ಞೂ ಹ್ಞೂ
ಒಂದೇ ತೋಟ, ಒಂದೇ ಎಕರೆ ಒಳಗಿದ್ದಂಥವು ನೂರು ಗಿಡ ಸರ್.
ಹ್ಞೂ ಹ್ಞೂ
ಇಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿ ಯರಗೇರ ಅಂತ ಇದೆ, ಅಲ್ಲಿ ಒಬ್ಬ ನಮ್ಮ ಸ್ನೇಹಿತನ ತೋಟ ಅದು.
ಹ್ಞೂ ಸರ್. ಹ್ಞೂ ಸರ್.
ಈಗಾಗಲೇ ಹತ್ತು ವರ್ಷ ಹದಿನೈದು ವರ್ಷದ ಗಿಡ ಸರ್.
ಹ್ಞೂ ಸರ್.
ಏನೋ ನಾವು ನಿಂಬೆಗೆ ಹೊಡಿತೀವಲ್ಲ, ಹಿಂಗಾಗಿ ಇದ್ರ ಮೇಲೆ ಒಂದಿಷ್ಟು ನೋಡೋಣ ಶಾಂಪಲ್ ಅಂತೇಳಿ ಕೇವಲ ಒಂದು ಇಪ್ಪತ್ತು ಗಿಡಕ್ಕೆ ಹೊಡೆದಿದ್ದೀವಿ ನಾವು.
ಹ್ಞೂ ಸರ್. ಹ್ಞೂ ಸರ್.
ಇಪ್ಪತ್ತು ಗಿಡದಿಂದಲೇ ಹದಿನೆಂಟು ಟನ್ ಬಂತು ಸರ್ ಅದು ಮಾವು.
ಹ್ಞೂ ಸರ್. ಹ್ಞೂ ಸರ್.
ಒಳ್ಳೆ ಮಾರ್ಕೆಟ್ ಅದು. ಇನ್ನೂ ಎಪ್ ಹ್ಞೂ ಇವೆರಡು ಗಿಡ ಬೇರೆ ಗಿಡಗಳಿಗೆ ಇನ್ನೂ ನಾವು ಉಪಯೋಗ ಮಾಡಲಿಲ್ಲ ಸರ್.
ಮಾವು ಆಯ್ತು ಸರ್, ಲಿಂಬೆ ಆಯ್ತು, ಮತ್ತು ಬೇರೆ ಸರ್? ಹಾಂ ಹಾಂ
ಯಾರಾದರೂ ಸ್ನೇಹಿತರು ಕೇಳಿದ್ರೆ ನೀವು ಯಾಕೆ ಪ್ರಯೋಗ ಮಾಡಬಾರ್ದು ಬೇರೆ ಬೇರೆ ಗಿಡಗಳಿಗೆ?
ಸರ್, ಏನೋ ಇದಕ್ಕೆ ನುಸಿ ಪೀಡಿಗೆ ತೆಂಗಿನ ಮರಕ್ಕೆ?
ನುಸಿ ಪೀಡೆ ಅಂದರೆ ತೆಂಗಿನ ಮರಕ್ಕೆ, ಅದರಿಂದ ನಾನು ಇದಕ್ಕೆ ಕಂಡು ಹಿಡಿದಿದ್ದು ಸರ್.
ಹ್ಞೂ ಅದರಿಂದನೇ ಇದಕ್ಕೆ ಕಂಡು ಹಿಡಿದು.
ಯಾಕಂದ್ರೆ ಒಂದ್ಸಲ ಹೌದು, ಒಂದ್ಸಲ ಪೇಪರ್ನಾಗ ಬಂದಿತ್ತು ಅದು.
ಹಾಂ ಹಾಂ
ಒಬ್ಬ ರೈತರು ಹೇಳಿದರು ನಮ್ಮ ತೆಂಗಿನ ಮರಗಳ ನುಸಿ ಹತೋಟಿ ಮಾಡಲಿಕ್ಕೆ ಕಬ್ಬಿಣದ ಮಳೆ ಹೊಡಿಬೇಕಂತ ಹೇಳಿದ್ರು.
ಹಾಂ ಹಾಂ ಹಾಂ
ಅವಾಗ ನಂದು ಇನ್ನೂ ಯಂಗ್ ವಯಸ್ಸು, ಹಿಂಗಾಗಿ ಏನಾದರೂ ಪ್ರಯೋಗ ಮಾಡೋದು ಇರ್ತಿತ್ತು ನನಗೆ ಒಂದು ಹವ್ಯಾಸ ಅದು.
ಹಾಂ ಹಾಂ ಹಾಂ
ನಮ್ಮ ನಿಂಬೆ ಗಿಡಗಳು ಹೊಡಿಬಾರ್ದು, ಯಾಕೆ ಹೊಡಿಬಾರ್ದು ಅಂತ ಇದೇ ಹಾಂ ಇದೇ ಭಾಗದಾಗನೇ ಹತ್ತು ಗಿಡಗಳಿಗೆ ಫಸ್ಟ್ನೇ ವರ್ಷ ಹೊಡೆದಿದ್ದೆ ಇಲ್ಲಿ ಈ ಕಡೆ ಈ ಕಡೆ ಭಾಗದ್ದು.
ಯಾಕೆ ಹೊಡಿಬಾರ್ದು? ಹತ್ತು ಗಿಡಕ್ಕೆ ಹೊಡ್ಕೊಂಡ್ರಿ ಸರ್. ಹಾಂ ಸರ್.
ಹಾಂ ಸರ್, ಅದು ಇಳುವರಿ ಬೇರೆ ಆಗಿಬಿಡ್ತು.
ಹಾಂ ಸರ್.
ಎರಡನೇ ವರ್ಷ ಏನು ಮಾಡಿದೆ, ಹಿಂಗೆ ಇಲ್ಲಿಂದ ನಾವು ಹೊಡ್ಕೊಂತ ಹೋಗಿ ಆ ಕಡೆ ಲಾಸ್ಟಿಗೆ ಹತ್ತು ಗಿಡ ಉಳಿಸಿದ್ದೇನೆ.
ಹಾಂ ಹಾಂ
ಅದ್ರ ಗಿಡ ಆ ಹತ್ತು ಗಿಡದ ಇಳುವರಿ ಕಡಿಮೆ ಆಯಿತು. ಇವು ತೊಂಬತ್ತು ಗಿಡದಾಗ ಏನು ಎಂಬತ್ತು ಗಿಡ ಇದ್ವಲ್ಲ, ಈ ಇಳುವರಿ ಜಾಸ್ತಿ ಆಯಿತು.
ಹಾಂ
ಅವಾಗ ನನಗೆ ತಲೆಗೆ ಕುಂತು ಮಳೆ ಕೆಲಸ ಮಾಡ್ತದ ಅಂತೇಳಿ.
ಮಳೆ ಸರ್, ಇದಕ್ಕೆ ಮಳೆ ಹೊಡಿಬೇಕಪ್ಪ ಅಂದ್ರೆ ಯಾವ ಪ್ಲಾನ್ ಮಾಡ್ಕೋಬೇಕು?
ಹ್ಞೂ ಈಗ ನಾವು ಜಾಸ್ತಿ ಜಾಸ್ತಿ ನಾವು ಹೊಡೆಯೋದು ಮಳೆಗಾಲ ಪ್ರಾರಂಭ ಆಗುವಾಗ ಹೊಡಿತೀವಿ.
ಹ್ಞೂ
ಆಮೇಲೆ ಸೂರ್ಯ ಏನು ಹುಡ್ತಾನೆ ರೀ, ಅವನಿಗೆ ಸೂರ್ಯನಿಗೆ ಬೆನ್ನು ಮಾಡಿ ಕೂತ್ಕೊಂಡು ಈ ಕಡೆ ಹೊಡೆಯೋದು ಜಾಸ್ತಿ ನಾನು.
ಹ್ಞೂ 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 ಅಂದ್ರೆ ಸೂರ್ಯನಿಗೆ ಬೆನ್ನು ಮಾಡಿ ಹೊಡಿಬೇಕು ಸರ್.
ಯಾಕಂದ್ರೆ ಮೊದ್ಲು ಏನು ಮಾಡ್ತಿದ್ದೆ ಹಾಂ ಹಾಂ ಮೊದ್ಲು ಏನು ಮಾಡ್ತಿದ್ದೆ ನಾನು, ಎಕಡೆ ಬೇಕು ಆ ಕಡೆ ಹೊಡಿತಿದ್ದೆ.
ಹಾಂ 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 ಹಾಂ
ಅವಾಗ ಕೆಲವು ನಮಗೆ ಸುಭಾಷ್ ಪಾಳೇಕರು ಇಂಥವರೆಲ್ಲ ಕೆಲವು ಅವರು ಸ್ಪೀಚ್ಗಳನ್ನ ಕೇಳಿದ್ನಲ್ಲ, ಯಾವಾಗಲೂ ಸೂರ್ಯನ ಕಿರಣಗಳು ನಮ್ಮ ಬಡ್ಡಿಗೆ ಬೀಳಬೇಕಂದ್ರೆ ಹ್ಞೂ ಈ ಕಡೆ ಕುಂತು ಮಾಡೋದ್ರಿಂದ ಚೆನ್ನಾಗಿರುತ್ತೆ ಅಂತ ಮತ್ತೆ ನನಗೆ ಅದು ತಲೆಗೆ ಬಂತು.
ಹಾಂ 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 ಬಡ್ಡಿ ಬೀಳ್ಬೇಕು ಸರ್. ಹಾಂ ಹಾಂ ಹಂಗಾಗಿ ಸೂರ್ಯನ ಕಡೆ ಬೆನ್ನು ಮಾಡಿದ್ರೆ ಕರೆಕ್ಟಾಗಿ ಪೂರ್ವ ಕಡೆ ಅದ, ಪೂರ್ವ ಕಡೆ ಮಳೆ ಬಿಡಂಗೆ.
ಹಿಂಗಾಗಿ ಮತ್ತೆ ಸೂರ್ಯನ ಬ್ಯಾನ್ ಮಾಡಿದಾಗ ಸೂರ್ಯನ ನೇರ ಹಾಂ ಎಳೆ ಕಿರಣಗಳು ಏನದಾವ ಅದ್ರ ಮೇಲೆ ಬಡಿದು ಹೋಗ್ತದೆ, ಅದು ಒಳ್ಳೆಯ ಒಂದು ರಿಸಲ್ಟ್ ಕೊಡ್ತದೆ ನನಗೆ ಮನದಟ್ಟಾಯಿತು.
ಹಾಂ ಹಾಂ
ನಾನು ಎಲ್ಲರಿಗೂ ಇದೇ ದಿಕ್ಕಿನೊಳಗೆ ಹೊಡಿಲಿಕ್ಕೆ ಹೇಳ್ತೀನಿ ಸರ್.
ಸರ್, ಇನ್ನೊಂದು ನೀವು ಆವಾಗಲೇ ನನಗೆ ಹೇಳಿದ್ದೇನಪ್ಪ ಅಂತಂದ್ರೆ ಒಂದಿಷ್ಟು ಕ್ಲೋನಿಂಗ್ ಪದ್ಧತಿ, ಇನ್ನೊಂದು ಯಾವ್ದೋ ಪದ್ಧತಿ ಅಂದ್ರೆ ಸರ್, ಅವೆರಡು ಪದ್ಧತಿ ಏನು ಸರ್ ಅವು?
ಹಾಂ, ಕ್ಲೋನ್ ಕ್ಲೋನಿಂಗ್ ಅಂತಂದ್ರೆ ಏನು ಮಾಡ್ತೀವಿ ಸರ್, ನೀವು ಎಳೆ ಕಡ್ಡಿಗಳನ್ನ ಸಪೋಸು ಇಂಥ ಎಳೆ ಕಡ್ಡಿಗಳು ಏನದಾವ ನೋಡಿ ಸರ್, ಈ ಕಡ್ಡಿಗಳನ್ನು ಇಷ್ಟು ಕಟ್ ಮಾಡ್ಕೋಬೇಕು.
ಹ್ಞೂ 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 ಸರ್. ಹ್ಞೂ ಸರ್.
ಕಟ್ ಮಾಡಿಕೊಂಡು ಇವೆಲ್ಲ ತಪ್ಪಲ ತೆಗೆದು ಬಿಡೋದು, ಬರೀ ಕಡ್ಡಿ ಅಷ್ಟು ಉಳಿಬೇಕು, ಮ್ಯಾಲೆ ಚಿಗುರು ಉಳಿದಿರ್ಬೇಕು.
ಹ್ಞೂ ಸರ್. ಹ್ಞೂ ಹ್ಞೂ
ಇದನ್ನು ನಾವು ಒಂದು ಪಾಲಿಥೀನ್ ಕವರ್ಗೋ ಅಥವಾ ಗ್ಲಾಸು ಯಾವುದೋ ಒಂದು ಮಣ್ಣಿನ ಮಣ್ಣು ತುಂಬಿ ಇದನ್ನು ಅದರಲ್ಲಿ ಚುಚ್ಚಬೇಕು.
ಹ್ಞೂ ಹಾಂ ಸರ್.
ಚುಚ್ಚಿ ಕನಿಷ್ಠ ಪಕ್ಷ ಹದಿನೈದು ದಿನ ಅದಕ್ಕೆ ಗಾಳಿ ಆಡಬಾರ್ದು.
ಹ್ಞೂ ಸರ್.
ಈ ಕಡ್ಡಿಯಲ್ಲಿರ್ತಕ್ಕಂಥ ತೇವಾಂಶ ಏನಿದೆ ನೋಡಿ, ಸಾಂದ್ರತೆ ಅಂತೀವಿ ನಾವು, ಅದು ಹೊರಗಡೆ ಹೋಗ್ಲಾರ್ದಂಗೆ ಕಾಪಾಡ್ಕೋಬೇಕು.
ಹ್ಞೂ. ಕಾಪಾಡ್ಕೊ.
ಅಂದ್ರೆ ಇದನ್ನು ಪಾಲಿಥಿನ್ ಕವರ್ ಹಾಕಿ ಬ್ಯಾಗ್ ಮುಚ್ಚಿಟ್ಬಿಟ್ರೆ ಅಲ್ಲಿ ಮೊಳಕೆಗಳು ಪ್ರಾರಂಭ, ಇದು ಚಿಗುರು ಬರ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ. ಹ್ಞೂ.
ಚಿಗುರು ಬಂದ ಮೇಲೆ ಸ್ವಲ್ಪ ದಿನ ನೆರಳಿಗೆ ಗಾಳಿ ಆಡೋಂತ ಇಡಬೇಕು.
ಹ್ಞೂ.
ಯಾವಾಗ ಚಿಗುರುಗಳು ದಷ್ಟಪುಷ್ಟವಾಗಿ ಬರ್ಲಿಕ್ಕೆ ನೋಡ್ರಿ, ಅದನ್ನು ನಾವು ನಾಟಿ ಮಾಡಿಬಿಟ್ರೆ ಭೂಮಿಗೆ ಅದೇ ವರ್ಷನ ಕಾಯಿ ಬೀಳ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ. ಹ್ಞೂ ಹ್ಞೂ. ಅದೇ ವರ್ಷನ ಕಾಯಿ ಬಿಡ.
ಅದೇ ವರ್ಷನ ಕಾಯಿ ಬೀಳ್ಲಿಕ್ಕೆ ಶುರು ಆಗ್ತದೆ. ಇದು ಒಂದು ಪದ್ಧತಿ.
ಹ್ಞೂ ಹ್ಞೂ.
ಇನ್ನೊಂದು ಪದ್ಧತಿ ಏನಿದೆ, ಇದು ಈ ಬಲ್ತಂಥ ಟೊಂಗಿಗಳೇನಿದಾವ ನೋಡಿ ಸರ್, ಉದಾಹರಣೆಗೆ ಇದು ದಪ್ಪ ಇದೆ, ಇದಕ್ಕೆ ನಾವು ಇಷ್ಟು ಕಟ್ ಮಾಡ್ಕೊತೀವಿ ಸರ್.
ಹ್ಞೂ. ಹ್ಞೂ ಸರ್. ಹಾಂ ಹಾಂ ಹಾಂ. ಹಾಂ.
ಇಲ್ಲಿ ಒಂದು ಸ್ವಲ್ಪ ಇಷ್ಟು ಈ ಕಣ್ಣುಗಳೇನಿರ್ತಾವಲ್ಲ, ಇಷ್ಟು ಚರ್ಮ ತೆಗೆದು ಬಿಡೋದು ಮ್ಯಾಲ.
ಹಾಂ ಹಾಂ ಹಾಂ.
ಚರ್ಮ ತೆಗೆದು ನಮ್ಮದು ಕೋಕೋ ಪೀಟು ಅಥವಾ ಎರೆಹುಳು ಗೊಬ್ಬರ ತೊಗೋಬೇಕು ರೀ.
ಹಾಂ.
ಒಂದು ಪಾಲಿಥಿನ್ ಕವರ್ ಕಟ್ಟಿ ಇದು ಗೂಟಿ ಪದ್ಧತಿ ಅಂತೀವಿ.
ಹಾಂ.
ಹಾಂ, ಇದ್ರಾಗ ಮಣ್ಣು ತುಂಬಿ ಇವೆರಡಕ್ಕೂ ಗಾಳಿ ಆಡೋದನ್ನ ಕಟ್ಟಿ ಆಗಾಗ್ಗೆ ಸ್ವಲ್ಪ ಸ್ಪ್ರೇ ಮುಖಾಂತರ ಪ್ಲಾಸ್ಟಿಕ್ಕಿಗೆ ತೇವಾಂಶ ಕಾಪಾಡ್ಕೊಳ್ಳೋಂತ ಸ್ಪ್ರೇ ಮಾಡ್ತಾ ಇದ್ದರೆ ನಲವತ್ತೈದನೇ ದಿನಕ್ಕೆ ಇದು ಬೇರು ಬಿಡ್ತದೆ ಸರ್.
ಗುಡ್ಡಿ ಪದ್ಧತಿ ಸರ್. ಹಾಂ. ಹಾಂ. ತೇವಾಂಶ. ಹ್ಞೂ. ಅಲ್ಲೇ ಬೇರು ಬಿಡುತ್ತೆ ಸರ್.
ನಲವತ್ತೈದು ದಿನದಾಗ ಬೇರು ಬೇರು ಬಿಟ್ಟ ಮೇಲೆ ಇವು ಕಟ್ ಮಾಡ್ಕೋಬೇಕು.
ಹ್ಞೂ ಸರ್. ಹ್ಞೂ.
ಕಟ್ ಮಾಡ್ಕೊಂಡು ನಾವು ಪಾಲಿಥೀನ್ ಬ್ಯಾಗಿಗೆ ಹಾಕ್ಕೋಬೋದು, ಇಲ್ಲಾಂದ್ರೆ ನೇರವಾಗಿ ಭೂಮಿಗೆ ನಾಟಿ.
ಹ್ಞೂ ಸರ್. ಅಂದ್ರೆ ಇದು ಒಂದು
ಈ ಪದ್ಧತಿ ಒಳಗೆ ನಾಟಿ ಮಾಡಿದ್ರೆ ಇದು ಒಂದು ವರ್ಷನೇ, ಒಂದೇ ವರ್ಷದೊಳಗನೆ ಕಾಯಿ ಬಿಡ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ
ಆದರೆ ಈ ಒಂದೇ ವರ್ಷದಾಗ ಬಿಟ್ಟರೂ ಸಹ ನಮ್ಮ ಗಿಡ ಡೆವಲಪ್ ಆಗ್ಬೇಕಂದ್ರೆ ಎರಡು ವರ್ಷ ಬೇಕು ಸರ್.
ಹ್ಞೂ. ಎರಡು ವರ್ಷ ಬೇಕು.
ಎರಡು ವರ್ಷ ಬೇಕು. ಎರಡು ವರ್ಷಕ್ಕೆ ಯಾವಾಗ ಗಿಡ ದೊಡ್ಡದಾಗ್ತದೆ ಅದಕ್ಕೆ ಕಾಯಿಗಳನ್ನು ಹೊರುವಂಥ ಶಕ್ತಿ ಬರ್ತದೆ.
ಹ್ಞೂ.
ಇಲ್ಲಾಂದ್ರೆ ಏನಾಗ್ತದೆ, ಸಣ್ಣ ಗಿಡ ಒಂದೇ ಟೊಂಗಿ ಇರ್ತದೆ, ಒಂದು ಎರಡು ಮೂರು ಕಾಯಿ ಆಗಿಬಿಡ್ತದೆ, ಗಿಡ ಬಗ್ಗೆ ಮುರಿಯೋ ಚಾನ್ಸಸ್ ಇರ್ತದೆ.
ಹ್ಞೂ. ಸರ್, ನಿಮ್ಗೆ ಈಗ ಒಂದು ಇಪ್ಪತ್ತೈದು ವರ್ಷ ಸರ್ವಿಸ್ನಾಗ ನೀವು ಎರಡು ಪದ್ಧತಿ, ಒಂದು ಗೂಟಿಂಗ್, ಒಂದು ಕ್ರೋನಿಂಗ್, ಒಂದು ಸೀಡ್ ಹಾಕಿ ಬೆಳೆಸೋದು, ಇದರಲ್ಲಿ ಮೂರರಲ್ಲಿ ಯಾವ್ದು ಬೆಸ್ಟ್?
ಗೂಟಿ ಮತ್ತು ಇದು ಕ್ಲೋನಿಂಗ್ ಅಂತೀವಿ, ಸಸಿ ಸೀಡ್ ಹಾಕಿ ಬೆಳೆಸೋದು. ಮೂರರಲ್ಲಿ ಬೆಸ್ಟ್ ಅಂತಂದರೆ ಇದು ನಾವು ಸೀಡ್ ಹಾಕಿ ಬೆಳೆಸೋದು ಬಹಳ ಬೆಸ್ಟ್.
ಬೆಸ್ಟ್ ಸರ್.
ಹೌದು ಸರ್.
ಇವನ್ನ ಸೀಡ್ ಹಾಕಿ ಬೆಳೆಸೋದ ಬೆಸ್ಟ್ ಸರ್.
ಹಾಂ ಹಾಂ ಇದರಲ್ಲಿ ಏನು ನಿಂಬೆ ಹಣ್ಣು ಇದೆ, ಇದರಲ್ಲಿ ಬೀಜ ತಕ್ಕೊಂಡು ಭೂಮಿಗೆ ಹಾಕಿ ಅಥವಾ ಪಾಕೆಟ್ಗೆ ಹಾಕಿ ಸಸಿ ಮಾಡ್ಕೊಂಡು ನಾಟಿ ಮಾಡ್ತೀವಿ ನೋಡಿರಿ, ಅದು ಬೆಸ್ಟ್ ಪದ್ಧತಿ ಸರ್.
ಹಾಂ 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 ಸರ್.
ಅದು ಮಾಡೋದ್ರಿಂದ ನಮ್ಗೆ ಎರಡರ ಅನುಕೂಲ.
ಹ್ಞೂ ಹ್ಞೂ
ಒಂದನೇದು ನಾವು ಜೀವಂತ ಇರುವವರೆಗೂ ನಮಗೆ ಇಳುವರಿ ಸಿಗ್ತದೆ.
ಹ್ಞೂ ಹ್ಞೂ
ಎರಡಕ್ಕೂ ವ್ಯತ್ಯಾಸ ಏನೂ ಇರೋದಿಲ್ಲ ಸರ್. ಆದರೆ ಇಳುವರಿ ಪ್ರಮಾಣ ಜಾಸ್ತಿ ಆಗಿ ಆಯುಷ್ಯ ಜಾಸ್ತಿ ಆಗಿಬಿಡ್ತದೆ ನಮಗೆ ಬೀಜದಿಂದ ಹೋದ್ರೆ.
ಹ್ಞೂ ಹ್ಞೂ ಹ್ಞೂ.
ಈ ಗೂಟಿ ಮತ್ತು ಕ್ಲೋನಿಂಗ್ ಏನು ಮಾಡ್ತೀವಿ, ಇದ್ರ ಆಯುಷ್ಯ ಕಡಿಮೆ ಇರ್ತದೆ, ಕಡಿಮೆ ಇರ್ತದೆ.
ಕಡಿಮೆ ಇರುತ್ತೆ ಸರ್. ಇದು ತ- ಒಂದು ತಲೆಮಾರವರೆಗೆ ಇವು ಆದ್ರೆ ಸರ್ ಗೂಟಿಂಗ್ ಮತ್ತು ಗ್ರಾಫ್ಟಿಂಗ್.
ಇದು ತಲೆಮಾರುವರೆಗೂ ಇರ್ತದೆ. ನಲವತ್ತು ಇವು ಎಂಟರಿಂದ ಹತ್ತು ವರ್ಷದಾಗ ಹೋಗ್ಬಿಟ್ಟವು ಸರ್. ಭಾಳ ಕಡೆ ಹಚ್ಚಿ ತಂದು ಹಚ್ಚಿದ್ವು ನೋಡಿನ ಸರ್.
ಹ್ಞೂ
ಎಂಟರಿಂದ ಹತ್ತು ವರ್ಷದೊಳಗನೆ ಇದಕ್ಕೆ ಸಿಡಿ ಹಾಯ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ. ಸರ್, ಬರುವ ಪ್ರಮುಖ ರೋಗ?
ಇದಕ್ಕೆ ಕಾಗಿ ಈ ನಮ್ಮ ನಿಂಬೆಗೆ ಬರೋದಂದ್ರೆ ಎರಡು ರೋಗ ಪ್ರಮುಖ ರೋಗ. ಒಂದು ಕಜ್ಜಿ ಬರ್ತದೆ, ಅದು ದೊಡ್ಡ ಮಹಾಮಾರಿ ಕಜ್ಜಿ.
ಹ್ಞೂ ಹ್ಞೂ ಹ್ಞೂ.
ಅದು ಬಂತಂದರೆ ಗಿಡ ಸಿಡಿ ಹಾಕೊಂತ ಒಣಕೊಂತ ಹೋಗ್ಬಿಡ್ತದೆ, ಒಣಗಿ ಹೋಗ್ಕೊಂತ ಹೋಗ್ಬಿಡ್ತದೆ.
ಒಣಗೋಗ್ಬಿಡುತ್ತೆ ಸರ್. ಹ್ಞೂ
ಯಾಕಂದ್ರೆ ಚರ್ಮದ ಮೇಲೆ ಇಲ್ಲಿ ಗಂಟು ಗಂಟು ಹಾಕಿ ಒಂಥರ ಉರ್ಕುರ್ಕು ಆಗ್ತದೆ.
ಹಾಂ
ನಮ್ಮ ತೋಟದಲ್ಲಿ ಇಲ್ಲ ಅದು, ಯಾಕಂದ್ರೆ ಬಂದೇ ಇಲ್ಲ ಅದು, ಬೇರೆ ತೋಟಗಳಿಗೆ ಬರ್ತದೆ.
ಹಾಂ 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 ಹಾಂ
ಇದು ಗಂಟು ಗಂಟು ಆದಾಗ ಇಲ್ಲಿ ಆಹಾರ ಸಪ್ಲೈ ಮೇಲ್ಭಾಗಕ್ಕೆ ಆಗೋದಿಲ್ಲ, ಎಲ್ಲಿ ಕಟ್ಟಾಗಿಬಿಡ್ತದಲ್ಲ, ಹಿಂಗಾಗಿ ಮ್ಯಾಲೆ ಒಣಗ್ಕೊಂತ ಹೋಗ್ಬಿಡ್ತಾವೆ.
ಹಾಂ ಹಾಂ ಹಾಂ.
ಮತ್ತು ಮ್ಯಾಲಿಂದ ಆಹಾರ ತೊಗೊಂತಿರ್ತಾವೆ, ತಪ್ಪಲ ಮುಖಾಂತರನೇ ಎಂಬತ್ತು ಪರ್ಸೆಂಟೇಜ್ ಆಹಾರ ತೊಗೊಂತಾವೆ ಪ್ರತಿ ಬೆಳೆಗಳು, ವಿಜ್ಞಾನಿಗಳು ಹೇಳೋ ಪ್ರಕಾರ.
ನಾವೇನು ಭೂಮಿಗೆ ಸಾಕಷ್ಟು ಗೊಬ್ಬರ ಕೊಡ್ತೀವಲ್ಲ ಸರ್, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ತಪ್ಪಲ ಮುಖಾಂತರ ತೊಗೊತಾವ.
ಹ್ಞೂ ಹ್ಞೂ
ಹಿಂಗಾಗಿ ಇಲ್ಲಿ ಕ ಸರಬರಾಜು ಕಡಿಮೆ ಆದಾಗ ಈ ತಪ್ಪಲಕ್ಕೆ ಬರ್ತಕ್ಕಂಥದ್ದು ಮೇಲೆ ಒಣಗಿ ಬಿಡ್ತದೆ.
ಹ್ಞೂ ಹಾಂ
ಹಿಂಗಾಗಿ ಆಹಾರ ಸಿಗಲಾರ್ದೆ ಒಣಗ್ತದೆ. ಅದು ಒಂದು ರೋಗ. ಅದನ್ನು ಬಿಟ್ಟರೆ ಕಾಡಿಗೆ ರೋಗ ಅಂತ ಒಂದು ಬರ್ತದೆ.
ಹ್ಞೂ
ಅದು ಜಾಸ್ತಿ ಜಾಸ್ತಿ ಕಾಯಿ ಮೇಲೆ ಬರ್ತದೆ. ಕಾಯಿ ಮೇಲೆ ಒಂಥರ ಕ ಕಪ್ಪು ಕಪ್ಪು ಮಸಿ ಹಚ್ಚಿದಂಗೆ ಬರ್ತದೆ.
ಸರ್ ಗೊಬ್ಬರ
ಗೊಬ್ಬರ ಇದಕ್ಕೆ ನಾವು ಗೊಬ್ಬರ ಅಂತೂ ಕೊಟ್ಟೇ ಇಲ್ಲ ಸರ್, ಕೊಟ್ಟೇ ಇಲ್ಲ ಸರ್.
ಕೊಟ್ಟೆ ಇಲ್ಲ ಸರ್. ಹ್ಞೂ
ಇಪ್ಪತ್ತೈದು ವರ್ಷದೊಳಗೆ ಈ ತೊಂಬತ್ತು ಗಿಡಗಳಿಗೆ ಒಂದು ಟ್ರ್ಯಾಕ್ಟರ್ ಗೊಬ್ಬರ ಹಾಕಿದ್ವಿ.
ಹಾಂ ಸರ್.
ಅದು ಹಾಕ್ಬೇಕನ್ನೋ ಉದ್ದೇಶದಿಂದ ಹಾಕಲಿಲ್ಲ, ಹೆಚ್ಚಿಗಿತ್ತು ಹಾಕೋಣ ಅಂತ ಹಾಕಿದ್ದೀನಿ ಸರ್.
ಹಾಂ ಹಾಂ
ನಾನು ಬೇರೆ ಕಡೆ ಎಲ್ಲ ನಾಟಿ ಮಾಡಿಸಿದ್ವಿ, ಎಲ್ಲೂ ಗೊಬ್ಬರ ಹಾಕ್ಸಕ್ಕೆ ಹಚ್ಚಿಲ್ಲ ಸರ್.
ಸರ್ ಮತ್ತು ಇದಕ್ಕೆ ಗೊಬ್ಬರ ಯಾವ ಥರ ಜಿ
ಇದಕ್ಕೆ ಗೊಬ್ಬರ ಅಂದರೆ ಸುಭಾಷ್ ಪಾಳೇಕರ್ ಅವ್ರ ಪದ್ಧತಿ ಜೀವಾಮೃತ ಹಾಕ್ತೀವಿ ಸರ್.
ಹ್ಞೂ
ಅದನ್ನು ಬಿಟ್ಟರೆ ಗೋಕೃಪಾಮೃತ ಸಿಂಪರಣೆ ಮಾಡ್ತೀವಿ ಸರ್.
ಹ್ಞೂ
ಈಗ ಗೋ ಜೀವಾಮೃತ ಒಂದು ಮೂರು ವರ್ಷ ಸತತ ಹಾಕಿಬಿಟ್ರೆ ಸಾಕು, ಆಮೇಲೆ ಹಾಕಲಿಲ್ಲ ಅಂದ್ರೂ ನಡೀತದೆ ನಡೀತದೆ ಅಷ್ಟೊತ್ತಿಗೆ.
ಹ್ಞೂ ನಡೀತಲ್ಲ ಸರ್. ಹ್ಞೂ
ಯಾಕಂದರೆ ನಮ್ಮ ಭೂಮಿಯೊಳಗೆ ಯಾವುದೇ ರಾಸಾಯನಿಕ ಬಳಸಲಾರದ ಕಾರಣಕ್ಕೆ ಸಾಕಷ್ಟು ಬ್ಯಾಕ್ಟೀರಿಯಾ ಇಲ್ಲಿ ಡೆವಲಪ್ ಆಗಿಬಿಟ್ಟಿರ್ತದೆ.
ಹ್ಞೂ ಶೇಖರಣೆ ಹಾಂ ಹಾಂ
ಮುಂದೆ ಯಾವುದೇ ತಂದು ಹಾಕಬೇಕಾಗಿಲ್ಲ.
ಹಾಂ
ಯಾಕಂದ್ರೆ ನಮ್ಮ ಸುಭಾಷ್ ಪಾಳೇಕರ್ ಅವರು ಹೇಳೋ ಪ್ರಕಾರ ಈ ಭೂತಾಯಿ ಏನದಾಳಲ್ಲಿ ಸ್ವಯಂ ಅನ್ನಪೂರ್ಣೆ ಅಂತಾರೆ ಸರ್ ಅವರು.
ಹಾಂ
ನಮ್ಗೆ ಅಷ್ಟು ಗೊತ್ತಾಗಲ್ಲ, ಅವರೆಲ್ಲ ವಿಜ್ಞಾನಿಗಳು ಅದನ್ನು ಕಂಡು ಹಿಡಿದಾರೆ. ಸ್ವಯಂ ಅನ್ನಪೂರ್ಣೆ ಯಾಕಂತಾರೆ ಅಂತಂದರೆ ನಮ್ಮ ಭೂತಾಯಿಯ ಹೊಟ್ಟೆಯೊಳಗೆ ಸಾಕಾಗುವಷ್ಟು ಪ್ರಮಾಣದೊಳಗೆ ಖನಿಜ ಸಂಪತ್ತು ಅಡಗಿಬಿಟ್ಟದೆ ಸರ್.
ಹಾಂ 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 ಹಾಂ
ಏನು ಖನಿಜ ಸಂಪತ್ತು ಅಡಗಿರೋದ್ರಿಂದ ಇಲ್ಲಿ ಡಿ ಎ ಪಿನೂ ಇದೆ, ಕಬ್ಬು ಇದೆ, ಬಂಗಾರ ಇದೆ, ಬೆಳ್ಳಿ ಇದೆ, ಎಲ್ಲ ಇದೆ.
ಹ್ಞೂ
ಅದನ್ನು ನಾವು ಮೇಲೆ ತರಿಸ್ತಕ್ಕಂಥ ಜಾಣ್ಮೆ ನಮ್ಮಲ್ಲಿ ಬೇಕಂತ ಸುಭಾಷ್ ಪಾಳೇಕರ್ ಅವ್ರು ಹೇಳ್ತಾರೆ.
ಹೌದು.
ಈಗ ಅವ್ರ ಜೀವಾಮೃತದಲ್ಲಿ ಭಾಳಷ್ಟು ಈ D A P, urea, potassium ತರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಅದಾವೆ.
ಹಾಂ
ಅದು ಆಕಳ ಕರಳು ಮತ್ತು ಆಕಳ ಮೂತ್ರದೊಳಗೆ ಸಗಣಿ ಒಳಗೆ ಹುಟ್ಟುತ್ತದೆ ಆ ಬ್ಯಾಕ್ಟೀರಿಯಾ.
ಹಾಂ ಗೋನಂದ ಜಲ ಸರ್.
ಆ ಗೋನಂದ ಜಲ ಅದು ಒಂದು ಬೇರೆ ಕಲ್ಚರ್.
ಹ್ಞೂ
ಇದು ಗೋಕೃಪಾಮೃತ ಜಲ ಅಂದರೆ ಇದು ಸಗಣಿ, ಹಿಟ್ಟು, ಬೆಲ್ಲ ಮತ್ತು ಸ್ವಲ್ಪ ಮಣ್ಣಿನಿಂದ ತಯಾರು ಮಾಡ್ತಕ್ಕಂಥದ್ದು.
ಹಾಂ ಹಾಂ
ಏನು ಇದರಲ್ಲಿ ನಮಗೆ ಒಳಗಡೆ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಮೇಲೆ ಬರೋಕ್ಕೆ ಶುರು, ಇದು ಬ್ಯಾಕ್ಟೀರಿಯಾಗಳು ಭೂಮಿಗೆ ಬಿಟ್ಟ ತಕ್ಷಣ ಒಳಗಡೆ ಇರ್ತಕ್ಕಂಥ ಡಿ ಎ ಪಿ, ಪೊಟ್ಯಾಷಿಯಂ ಯೂರಿಯಾನ ಮ್ಯಾಲೆ ತರಲಿಕ್ಕೆ ಶುರು ಮಾಡ್ತದೆ.
ಇವು ಈ ಥರ ಇವನ್ನ ಇವನ್ನ ಬಳಸ್ಕೊಂತೀರಿ ಸರ್. ಹಾಂ ಹಾಂ ಅಂದ್ರೆ ಪೋಷಕಾಂಶ, ಪ್ರಮುಖ ಪೋಷಕಾಂಶಗಳು ಪ್ರ- ಅಂದ್ರೆ ಪ್ರಧಾನ ಪೋಷಕಾಂಶಗಳು ನಮ್ಮ ಮೇಲೆ ಬರ್ತದೆ ಸರ್, ಸಾರಜನಕ, ರಂಜಕ, ಪೊಟ್ಯಾಶ್.
ಹಾಂ ಸರ್, ಮೇಲೆ ಬರ್ತವೆ, ಮೇಲೆ ಬಂದು ಬೇರೆ ಸಮೀಪ ಆಗ್ತದೆ.
ಹ್ಮ್.
ಹಿಂಗಾಗಿ ಅಲ್ಲಿ ಕೆಲಸ ಶುರುವಾಗಿ ಆಹಾರ ಸಿಗ್ಲಿಕ್ಕೆ ಶುರುವಾಗ್ತದೆ. ಇದು ಇಪ್ಪತ್ತೈದು ವರ್ಷದೊಳಗೆ ಯಾವುದೇ ಸರ್ಕಾರಿ ಗೊಬ್ಬರ ಅಥವಾ ಸರ್ಕಾರಿ ಔಷಧಿ ಸಿಂಪರಣೆ ಆಗಿಲ್ಲ ಸರ್.
ಸ್ನೇಹಿತರೆ ನೋಡ್ರಿ, ಆ, ನಮ್ಮ ರೈತರು ಹೇಳೋದೇನಂದ್ರಪ್ಪ ಅಂತಂದ್ರೆ, ನೀವು ಆ, ಸಹಜ ಕೃಷಿ ಕಡೆ ಇರಲಿ, ನಿಮ್ಗೆ ಒಳ್ಳೆ ಬೆಳೆ ಬರುತ್ತೆ. ನಾವು ಇಪ್ಪತ್ತೈದು ವರ್ಷ ಆಯ್ತು, ನಮ್ಗೆ ಯಾವುದೇ ಇದಿಲ್ಲ ನೋಡ್ರಿ, ಯಾವುದೇ ಒಂದು ರೋಗ ಇಲ್ಲ, ಏನಿಲ್ಲ, ನಾವೇನು ಸ್ಪ್ರೇ ಮಾಡಂಗಿಲ್ಲ, ಆ, ಆರಾಮಾಗಿ ನಮ್ಗೆ ಒಳ್ಳೆ ಬೆಳೆ ಬರುತ್ತೆ. ಆಮೇಲೆ ಜೊತೆಗೆ ಅವರು ಮೂರು ಪದ್ಧತಿಯಲ್ಲಿ ಯಾವ್ದಾದ್ರು ಗ್ರೂಟಿಂಗ್ ಆಗಿರ್ಬೋದು, ಈಗ ಬೀಜ ಹಾಕಿದ್ದಾಗ ಬೀಜ ನಾಟಿ ಮಾಡಾಗಿ ತೊಗೊಂಡೋದ ಬೆಸ್ಟ್. ಅದು ಭಾಳ ದಿವಸನೂ ಬರುತ್ತೆ, ಸುಮಾರು ನಲ್ವತ್ತರಿಂದ ಐವತ್ತು ವರ್ಷದವರೆಗೆ ಇದು ನಿಮಗೆ ಫಲ ನೀಡುತ್ತಾ ಅಂತ ಹೇಳಿ ಹೇಳಿರುವ ನಮ್ಮ ರೈತರ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.